ಚಿಕ್ಕೋಡಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ, ಮೋದಿ ಅಥವಾ ಹಿಂದೂಗಳು ಸೋತಿಲ್ಲ. ಅಹಂಕಾರ ಮತ್ತು ಕಾರ್ಯಕರ್ತರಿಗೆ ಸಹಕಾರ ನೀಡದ ಅಣ್ಣಾಸಾಹೇಬ್ ಜೊಲ್ಲೆ ಸೋತಿದ್ದಾರೆ ಎಂದು ಶ್ರೀರಾಮಸೇನೆ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಹೇಳಿದರು.
ಅವರು ಇಂದು ಬೆಳಗಾವಿಯಲ್ಲಿ ಕರೆಯಲಾಗಿದ್ದ ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದರು. ಚಿಕ್ಕೋಡಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ, ಮೋದಿ ಅಥವಾ ಹಿಂದೂಗಳು ಸೋತಿಲ್ಲ. ಅಹಂಕಾರ ಮತ್ತು ಕಾರ್ಯಕರ್ತರಿಗೆ ಸಹಕಾರ ನೀಡದ ಅಣ್ಣಾಸಾಹೇಬ್ ಜೊಲ್ಲೆ ಸೋತಿದ್ದಾರೆ. ವೈಯಕ್ತಿಕ ಅಭಿವೃದ್ಧಿಯನ್ನ ಮಾತ್ರ ಮಾಡಿದ ಅಣ್ಣಾಸಾಹೇಬ್ ಜೊಲ್ಲೆ ಕಾರ್ಯಕರ್ತರ ಕಷ್ಟ ಸುಖಗಳಿಗೆ ಸ್ಪಂದಿಸಿಲ್ಲ. ಚಿಕ್ಕೋಡಿಯಲ್ಲಿ ಬಿಜೆಪಿ ಇನ್ನೂ ಜೀವಂತವಾಗಿದೆ. ಮುಂದಿನ ಬಾರಿ ಸರಿಯಾಗಿ ಉತ್ತರ ಕೊಡಲಿದೆ ಎಂದರು.
ಚಿಕ್ಕೋಡಿ ಲೋಕಸಭಾ ಬಿಜೆಪಿ ಸೋತಿಲ್ಲ, ನರೇಂದ್ರ ಮೋದಿ ಸೋತಿಲ್ಲ, ಬಿಜೆಪಿಯ ಕಾರ್ಯಕರ್ತರು ಸೋತಿಲ್ಲ, ಹಿಂದೂಗಳು ಸೋತಿಲ್ಲ. ಸೋತಿದ್ದು ಅಣ್ಣಾ ಸಾಹೇಬ್ ಜೊಲ್ಲೆ ಮಾತ್ರ. ಅಹಂಕಾರದಿಂದ, ಸೊಕ್ಕಿನಿಂದ, ಯಾವುದೇ ರೀತಿಯ ಕಾರ್ಯಕರ್ತರ ಜೊತೆಗೆ ಸಹಕಾರ ಇಲ್ಲದಂತ ಒಬ್ಬ ಅಣ್ಣಾ ಸಾಹೇಬ್ ಜೊಲ್ಲೆ ಸೋತಿದ್ದಾರೆ ವಿನಃ ಅಲ್ಲಿ ಬಿಜೆಪಿ ಸೋತಿಲ್ಲ, ಒಳ ಒಪ್ಪಂದನೂ ಇಲ್ಲ, ಏನೂ ಇಲ್ಲ. ಭ್ರಷ್ಟ ವ್ಯಕ್ತಿ, ಸೊಕ್ಕಿನ ವ್ಯಕ್ತಿ, ಏನೇನೂ ಮಾಡ್ಲಾರದಂತ ಕ್ಷೇತ್ರದಲ್ಲಿ ಏನೂ ಮಾಡ್ಲಾರದಂತ ವ್ಯಕ್ತಿ ಸೋತಿದ್ದಾರೆ ವಿನಃ ಬಿಜೆಪಿ ಸೋಲಕ್ ಸಾಧ್ಯನೇ ಇಲ್ಲ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಅದೇ ಕಾರಣ. ಕಾರಣ ಏನು? ಈ ವ್ಯಕ್ತಿಯಿಂದನೇ. ಈ ವ್ಯಕ್ತಿ ತಮ್ಮ ಬ್ಯಾಂಕ್ಗಳನ್ನು ಬೆಳೆಸಿದ್ರು, ಬ್ಯಾಲೆನ್ಸ್ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನು ಬೆಳೆಸ್ತಾ ಹೋದ್ರು, ಆ ಪೆಟ್ರೋಲ್ ಬಂಕ್ಗಳನ್ನು ಬೆಳೆಸಿದ್ರು, ಜಾಗಗಳನ್ನು ಬೆಳೆಸ್ತಾ ಹೋದ್ರು ವಿನಃ ಕಾರ್ಯಕರ್ತರ ಕಷ್ಟ ಸುಖ, ಕ್ಷೇತ್ರದ ಅಭಿವೃದ್ಧಿ ಅನ್ನುವಂಥದ್ದು ಏನು ಮಾಡಲಿ. ಅದಕ್ಕೆ ಕಾರ್ಯಕರ್ತರು ಬೇಜಾರಾದ್ರು, ವೋಟರ್ಸ್ಗೂ ಬೇಜಾರಾಗಿರ್ಬೇಕು. ಹಾಗಾಗಿ ಅಣ್ಣಾ ಸಾಹೇಬ್ ಜೊಲ್ಲೆ ಸೋತಿದ್ದಾರೆ ವಿನಃ ಬಿಜೆಪಿ ಸೋತಿಲ್ಲ. ಬಿಜೆಪಿ ಇನ್ನೂ ಜೀವಂತವಾಗಿದೆ. ಮುಂದಿನ ಬಾರಿ ನನಗೆ ಅನಿಸುತ್ತೆ ಅದಕ್ಕೆ ಸರಿಯಾಗಿ ಉತ್ತರ ಕೊಡುವಂತ ಬಿಜೆಪಿ ನಿಶ್ಚಿತವಾಗಿ ಕೊಡುತ್ತೆ.
ಇನ್ನು ದರ್ಶನ್ ನಟರಾಗಿದ್ದರೂ ಅವರು ಮಾಡಿರುವ ಕೃತ್ಯ ಅಕ್ಷಮ್ಯ. ಯಾವುದೇ ಒತ್ತಡಕ್ಕೂ ಮಣಿಯದೆ ಪೊಲೀಸ್ ಇಲಾಖೆ ಮತ್ತು ನ್ಯಾಯಾಲಯ ಶಿಕ್ಷೆ ನೀಡಬೇಕು ಅಂದಾಗ ಮಾತ್ರ ನ್ಯಾಯಾಲಯಕ್ಕೆ ಬೆಲೆ ಬರೋದು. ನ್ಯಾಯಾಲಯ ಮತ್ತು ಪೊಲೀಸ್ ಇಲಾಖೆಯ ಮೇಲೆ ನಂಬಿಕೆ ಇರಲಿದೆ. ದರ್ಶನ್ ಪತ್ನಿ ಒಂದು ಬಾರಿ ರೇಣುಕಸ್ವಾಮಿ ಮನೆಗೆ ಭೇಟಿ ನೀಡಲಿ, ಅವಳ ಹೊಟ್ಟೆಯಲ್ಲಿ ಹುಟ್ಟುತ್ತಿರುವ ಮಗುವಿನ ಬಗ್ಗೆ ಯೋಚಿಸಲಿ. ಕುಟುಂಬಸ್ಥರು ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿದ್ದಾರೆ. ವಕೀಲರಿಗೆ ಲಕ್ಷಾಂತರ ರೂಪಾಯಿಗಳನ್ನ ಖರ್ಚು ಮಾಡುವ ಬದಲು ರೇಣುಕಸ್ವಾಮಿ ಕುಟುಂಬಕ್ಕೆ ಸಹಾಯ ಮಾಡಲಿ, ಅಭಿಮಾನವಿರಲಿ, ದುರಾಭಿಮಾನ ಬೇಡ ಎಂದರು.
ದರ್ಶನ್ ಇರ್ಲಿ ಅಥವಾ ಇನ್ಯಾವರೇ ಎಷ್ಟೇ ದೊಡ್ಡ ವ್ಯಕ್ತಿಗಳಿದ್ರು ಕೂಡ ತಪ್ಪು ತಪ್ಪೇನೆ, ಕೊಲೆ ಕೊಲೆಗೆನೆ, ಅದು ಅತ್ಯಾಚಾರ ಅತ್ಯಾಚಾರನೇ. ಸೊ ಅಂತ ವ್ಯಕ್ತಿಗಳಿಗೆ ಯಾವುದೇ ರೀತಿಯ ಆಶೆ ಆಮಿಷ ಒತ್ತಡಕ್ಕೆ ಮಣಿಯದೆ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ ಕೋರ್ಟ್ ಆಗಲಿ ಅವರಿಗೆ ಸರಿಯಾದ ಶಿಕ್ಷೆ ಕೊಟ್ರೆ ಮಾತ್ರ ಪೊಲೀಸ್ ಪೊಲೀಸ್ ಡಿಪಾರ್ಟ್ಮೆಂಟ್ ನಲ್ಲಿ ಮತ್ತು ಕೋರ್ಟ್ ನಲ್ಲಿ ನ್ಯಾಯಕ್ಕೆ ಇದೆ ಅಂತನ್ನುವಂತ ನಂಬಿಕೆ ಹುಟ್ಟು. ಇಲ್ಲಾದ್ರೆ ದುಡ್ಡಿಗೋ ಅಥವಾ ವ್ಯಕ್ತಿಯ ಒಂದು ವ್ಯಕ್ತಿತ್ವಕ್ಕೋ ಯಾವುದಕ್ಕೋ ಒಂದು ಆಶೆ ಆಮಿಷಗೆ ಏನಾದ್ರೂ ಆದ್ರೆ ವಿಶ್ವಾಸ ಕೋರ್ಟ್ ನಲ್ಲೂ ವಿಶ್ವಾಸ ಉಳಿಯಲ್ಲ, ಪೊಲೀಸರಲ್ಲೂ ವಿಶ್ವಾಸ ಉಳಿಯಲ್ಲ. ಹಾಗಾಗಿ ಈ ಕೇಸ್ನಲ್ಲಿ ಸರಿಯಾದ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಲೇಬೇಕು. ರೇಣುಕಾ ಸ್ವಾಮಿ ಅಮಾಯಕ, ಒಬ್ಬ ಮಧ್ಯಮ ಮನೆಯ ಯುವಕ ಆ ಹೆಣ್ಮಗಳ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ದರ್ಶನನ ಹೆಂಡತಿ ಸ್ವಲ್ಪ ಆ ಹೆಣ್ಮಗಳ ಮನೆಗೆ ಹೋಗಿ ಬರ್ಲಿ. ಆ ಕಣ್ಣೀರು ಸುರಿಸ್ತಾ ಇರುವಂತ ಹೆಣ್ಮಗಳು, ಹೊಟ್ಟೆಯಲ್ಲಿ ಹುಟ್ಟುತ್ತಾ ಇರುವಂತ ಮಗುವಿನ ಬಗ್ಗೆ ಸ್ವಲ್ಪ ದರ್ಶನನ ಹೆಂಡತಿ ಆ ಕೋರ್ಟು ಯಾವ್ದೋ ಒಬ್ಬ ಲಾಯರ್ನ ಹುಡ್ಕೊಡ್ಕಿಂತ ಮುಂಚೆ ಹೋಗು ಚಿತ್ರದುರ್ಗದ ಮಗಳ ಮನೆಗೆ ಹೋಗಿ ಬರ್ಲಿ, ಆ ಹೆಂಡತಿ ಮನೆಗೆ ಹೋಗಿ ಬರ್ಲಿ. ಅವ್ರ ತಂದೆ ತಾಯಿಯ ಕಣ್ಣೀರು ಸ್ವಲ್ಪ ಒಂದ್ಸಲ ನೋಡ್ಲಿ. ನಿನ್ನ ಗಂಡ ಮಾಡಿದಂತಹದ್ದನ್ನ ಒಂದ್ ಸ್ವಲ್ಪ ಹೋಗಿ ನೋಡಿದ್ರೆ ಗೊತ್ತಾಗತ್ತೆ. ಲಾಯರಿಗೆ ಲಕ್ಷಗಟ್ಟಲೆ ದುಡ್ಡು ಕೊಡೋಕ್ಕಿಂತ ಅಲ್ಲಿ ಆ ಆ ಮನೆಗೆ ಲಕ್ಷಗಟ್ಟಲೆ ದುಡ್ಡು ಕೊಟ್ಟ ಸಾಕಿ ಆತ.
ರಾಜಕಾರಣಿಗಳು ಪೊಲೀಸರ ಮೇಲೆ ಒತ್ತಡ ಹೇರುತ್ತಿದ್ದಾರೆ. ಪೊಲೀಸರಿಗೆ ಸ್ವಾತಂತ್ರ್ಯ ನೀಡಿದರೆ ದೇವಸ್ಥಾನದ ಮುಂದಿನ ಒಂದು ಚಪ್ಪಲಿ ಕೂಡ ಕಳ್ಳತನವಾಗಲ್ಲ. ಪೊಲೀಸರು ಕಾನೂನಿನ ಗುಲಾಮರಾಗಿರಿಯ ವಿನಃ ರಾಜಕಾರಣಿಗಳ ಗುಲಾಮರಾಗಬೇಡಿ ಎಂದು ಸಲಹೆ ನೀಡಿದರು.
ಹಾಗಾಗಿ ಈ ಘಟನೆಯಲ್ಲಿ ನ್ಯಾಯ ಸಿಗುತ್ತೆ ಅನ್ನುವಂತ ವಿಶ್ವಾಸ ಇದೆ. ನೋಡಿ, ನಿಲ್ಲೇ ನಿಲ್ಲ ಅವರು. ಇವತ್ತಿನ ವ್ಯವಸ್ಥೆ ಬರೇ ದರ್ಶನಗೆ ಅಷ್ಟೇ ಅಲ್ಲ, ಎಲ್ಲಾ ಕಡೆ ಇವ್ರು ನಿಲ್ತಾರೆ. ತಮ್ಮ ಕಾರ್ಯಕರ್ತರ ಏನೇ ಮಾಡಿದ್ರು ಕೂಡ ಅಲ್ಲಿ ಹೋಗಿ ನಿಂತ್ಕೊಳ್ತಾರೆ. ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಪೊಲೀಸ್ ಸ್ಟೇಷನ್ ವನ್ನ ತಮ್ಮ ಆಳ ಆಳಗಳನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ ಈ ರಾಜಕಾರಣಿಗಳು. ಪೊಲೀಸರನ್ನ ಫ್ರೀ ಕೈ ಬಿಟ್ರೆ ದೇವಸ್ಥಾನದ ಎದುರುಗಡೆ ಇರುವಂತ ಒಂದು ಚಪ್ಪಲಿ ಕಳ್ತನ ಆಗುದಿಲ್ಲ. ಆದ್ರೆ ಇವತ್ತಿ ರಾಜಕಾರಣಿಗಳು ತಮಗೆ ಯಾರು ಬೇಕು ಅವರನ್ನ ತಮ್ಮ ಕ್ಷೇತ್ರದಲ್ಲಿ P S I, C P I, D Y S P appoint ಮಾಡ್ಕೊಂಡು ವಸೂಲಿ ಮಾಡ್ಕೊಂಡಿದ್ದಾರೆ, ಗುಲಾಮರಾಗಿದ್ದಾರೆ. ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಹೇಳ್ತಾ ಇದ್ದೀನಿ, ನೀವು ಕಾನೂನಿನ ಗುಲಾಮರಾಗಬೇಕು ವಿನಃ ರಾಜಕಾರಣಿಗಳ, ಹರಾಮಿ ರಾಜಕಾರಣಿಗಳು ಗುಲಾಮರಾಗಬೇಡ್ರಿ. ನಿಮ್ಮ ಮೇಲೆ ನಂಬಿಕೆ ಹೋಗ್ತಾ ಇರೋದೇ ಇದೇ ಕಾರಣದಿಂದ, ಚೀತು ಅಂತ ಇರೋದು ಇದೇ ಕಾರಣದಿಂದ. ಇವತ್ತು ಮಿಲಿಟರಿ ಅವರು ಎಷ್ಟು ಜವಾಬ್ದಾರಿ ಇದೆಯೋ ಅಷ್ಟೇ ಜವಾಬ್ದಾರಿ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಆಂತರಿಕ ಸುರಕ್ಷತೆ ನಿಮ್ದು ಜವಾಬ್ದಾರಿ ಇದೆ. ಆದ್ರೆ ನೀವು ಯಾವ ಮಟ್ಟಕ್ಕೆ ಇಳಿದಿದ್ದೀರಿ, ಯಾವ ಯಾವ ಸ್ಥಿತಿಗೆ ಬಂದಿದ್ದೀರಿ?
ಈ ವೇಳೆ ಶ್ರೀರಾಮಸೇನೆಯ ಪದಾಧಿಕಾರಿಗಳು ಭಾಗಿಯಾಗಿದ್ದರು.